ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ ಒಂದು ಫೋಟೋ ತೆಗಿತೀನಿ ಹೋಗು. ತಗೋ ಪರ್ಚಿಡ್. ಎಲ್ಲಿಗೆ ಹೊರಟಿದ್ಯಾ ಲಡ್ಡು? ಹಾಂ, ಮದ್ವೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Hi ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಫಂಕ್ಷನ್ ಇತ್ತು, ಹಾಗಾಗಿ ಹೊರಗಡೆ ಹೋಗಬೇಕಿತ್ತು. ಬೇಗನೆ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ಸೃಷ್ಟಿ ಹಬ್ಬ ಇದೆ, ಅದನ್ನು ಕೂಡ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅವಾಗೆಲ್ಲ ಅಮ್ಮ ಯಾಕೆ ಕೆಲಸ ಜಾಸ್ತಿ ಇದ್ದಾಗ ಉಪ್ಪಿಟ್ಟು ಮಾಡೋರು ಅಂತ ನನಗೆ ಇವಾಗ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕೆಂತಂದರೆ ಅರ್ಜೆಂಟಾಗಿ ಆಗೋದು ನಮ್ಮ ಕಡೆ ಮಾಡೋದು ಉಪ್ಪಿಟ್ಟು, ಪುರಿ ಉಪ್ಪಿಟ್ಟು, ಅದನ್ನು ಮಂಡಕ್ಕಿ ಉಸ್ಲಿ ಅಂತ ಅಂತಾರೆ, ಹಾಗೆ ರವೆ ಉಪ್ಪಿಟ್ಟು. ನಾನು ಮೊದಲೆಲ್ಲ ನಿಮಗೆ ಗೊತ್ತಿರೋ ಹಾಗೆ ರವೆ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಜಸ್ಟ್ ಅದಕ್ಕೆ ಒಗ್ಗರಣೆ ಮಾಡಿಕೊಂಡು ಉಪ್ಪಿಟ್ಟು ಮಾಡೋದು ಅಷ್ಟೇ. ರವೆ ಎಲ್ಲ ಹುರಿದಿರ್ತೀವಲ್ಲ, ಹಾಗಾಗಿ ತರಕಾರಿ ಇದ್ದರೆ ತರಕಾರಿ ಹಾಕ್ಬೋದು, ಇಲ್ಲ ಅಂತಂದರೆ ಆನಿಯನ್ ಮತ್ತು ಟೊಮೊಟೊನ ಹಾಕಿ ಕೂಡ ಸಿಂಪಲಾಗಿ ಮಾಡ್ಬೋದು. ಎರಡು ರೀತಿಯೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು, ಬೇಗ ಆಗುತ್ತೆ. ಹಾಗಾಗಿ ಇವತ್ತು ನಾನು ಕೂಡ ಬೇಗ ಆಗಲಿ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೆಲ ಒರೆಸಿ ಕೆಲಸ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಎಲ್ಲದೂ ಕೂಡ ಆಯಿತು. ಅಷ್ಟರಲ್ಲಿ ತಿಂಡಿ ಮಾಡಿ ತಿಂಡಿ ತಿಂದ್ವಿ. ಅಷ್ಟರಲ್ಲಿ ಒಂದು ಪಾರ್ಸೆಲ್ ಬಂತು. ನಮಗೆ ಹೇಗೆ ಅಂತ ಅಂದರೆ ಪಾರ್ಸೆಲ್ ಬರೋದು ಒಂದು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ವೆಯ್ಟ್ ಮಾಡ್ತಾ ಇರ್ತೀವಿ. ಬಂದಮೇಲೆ ಅದು ಹೇಗಿದೆ ಅಂತ ಓಪನ್ ಮಾಡಿ ನೋಡಲೇಬೇಕು. ನಾನು ಹಾಗೆ, ನಿತ್ಯನೂ ಹಾಗೆ, ಲಡ್ಡುನೂ ಹಾಗೆ. ಲಡ್ಡು ಅಂತೂ ಬಂದ ತಕ್ಷಣ ನೋಡು ಮಮ್ಮಿ ಅದರಲ್ಲಿ ಏನಿದೆ ನೋಡು ಮಮ್ಮಿ, ಫುಲ್ಲು ಅವಳಿಗೊಂಥರ ಕ್ಯೂರಿಯಾಸಿಟಿ, ಅದರೊಳಗೆ ಏನಿದೆ ನೋಡೋವರೆಗೂ ಸಮಾಧಾನ ಇಲ್ಲ. ಹಾಗಾಗಿ ಅವಳು ನಂತರ ಹೋಗಿ ಬಂದಾದಮೇಲೆ ತೋರಿಸ್ತೀನಿ ಮಗಳೇ ಬೇಡ ಅಂತಂದರೆ, ಇಲ್ಲ ಮಮ್ಮಿ ನೋಡಲೇಬೇಕು ಈಗಲೇ ಓಪನ್ ಮಾಡು ಅಂತ. ಹಾಗಾಗಿ ಅವಳ ಆಸೆ ಯಾಕೆ ಬೇಡ ಅಂತ ಅನ್ನೋದು ಅಂತ ಓಪನ್ ಮಾಡಿ ನೋಡಿದೆ. ನನಗಂತೂ ತುಂಬ ಇಷ್ಟ ಆಯಿತು, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮೂರಲ್ಲಿ ಒಂದು ಮದುವೆ ಇತ್ತು, ಹಾಗಾಗಿ ನಿತ್ಯ ಸ್ಕೂಲಿಗೆ ಹೋಗಿದ್ದಾರೆ. ನಾನು ಲಡ್ಡು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಇವಾಗ ಮದುವೆಗೆ ಹೊರಟಿದ್ದೀವಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಎಲ್ಲಿಗೆ ಹೊರಟಿದ್ಯಾ ಲಡ್ಡು? ಹಾಂ, ಮದ್ವೆಗೆ. ಯಾರು ಸರ ಹಾಕಿದ್ದು ಹಂಗೆ? ಅದೆಲ್ಲ ಅಷ್ಟೊಂದು ಬಳೆ ಹಾಕೊಂಡಿದ್ಯಾ? ಯಾರು ಹಾಕಿದ್ದು? ನೀನೇ ಹಾಕಕ್ಕೆ ಕೇಳ್ದೆ. ಯಾರು ಹಾಕಿದ್ದು? ನಿಂಗೆ ಹಾಕಿದ್ದು ಯಾರು? ಅಪ್ಪನ ಕೈಲಿ ತೊಡಸ್ಕೊಂಡ? ನಿಂಗೆ ಇಷ್ಟ ನಮ್ಮ ಬಳೆ ಅಂದ್ರೆ ಲೂಸ್ ಆಗುತ್ತೆ ಮಗನೇ ಬಳೆ ಅದು. ಅಪ್ಪನೇ ಹಾಕಿದ್ದು. ಬಾಣೆಗಿಡ್ತೀನಿ ಬಾ, ಮದುವೆಗೆ ಹೋಗೋಣ, ಟೈಮ್ ಆಯ್ತು. ತಿಂಡಿ ಏನು ತಿಂದೆ?
ರೋಡಿಗೆ ಹೋಗ್ಬಾರ್ದು, ವೆಹಿಕಲ್ಸ್ ಬರ್ತವೆ. ಉಪ್ಪಿಟ್ಟು ಇಷ್ಟನಾ ನಿಂಗೆ ಉಪ್ಪಿಟ್ಟು? ಅಲ್ಲಿ ಮದುವೆಗೆ ಯಾರು ಬರ್ತಾರೆ? ಹಾಂ, ಪಯ್ಯಮ್ಮ ಬರಲ್ಲ, ಕಲಮ್ಮ ಬರುತ್ತೆ. ಆಮೇಲೆ ಚಂದ್ರಜಿ, ಅಶುಮಮ್ಮ, ಹ್ಞೂ ಅಷ್ಟು ಜನ ಬರ್ತಾರೆ. ಬಾಣಿಗಿಡ್ತೀನಿ ಬಾ, ಟೈಮ್ ಟೈಮ್ ಆಯ್ತು, ಹೋಗೋಣ. ರೆಡಿಯಾಗಿ ನಾನು, ಲಡ್ಡು, ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹೋದ್ವಿ. ಅಲ್ಲಿ ಸುತ್ತ ವಿಂಡೋಸ್ ಇತ್ತು, ಹಾಗಾಗಿ ಬೆಳಕು ಜಾಸ್ತಿ ಬರ್ತಾಯಿತ್ತು. ವೀಡಿಯೋ ಮಾಡೋದಕ್ಕೆ ನಂಗೆ ಅಷ್ಟು ಚೆನ್ನಾಗಲಿಲ್ಲ. ಹಾಗೆ ಅಲ್ಲಿ ಜಾಸ್ತಿ ವೀಡಿಯೋಸ್ ಕೂಡ ಮಾಡಲಿಲ್ಲ, ನನಗೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗೆ ಕೆಲವ್ರು ಕೇಳ್ತಾ ಇದ್ದಾರೆ, ನಿಮ್ಮ ಹಸ್ಬೆಂಡ್ ಕಡೆ ರಿಲೇಟಿವ್ಸ್ನ ಯಾಕೆ ತೋರಿಸೋದಿಲ್ಲ, ಯಾರೂ ಬರೋದಿಲ್ವಾ, ಅವ್ರ ಬಗ್ಗೆ ತಿಳಿಸಿ ಅಂತ. ಎಲ್ಲರೂ ಕೂಡ ಬರ್ತಾರೆ. ಹಾಗೆ ನಾನು ಎಲ್ಲರೂ ಕೂಡ ವೀಡಿಯೋದಲ್ಲಿ ತೋರಿಸೋದಿಲ್ಲ. ಯಾರಿಗೆ ಕಂಫರ್ಟಬಲ್ ಆಗಿರುತ್ತೆ, ಯಾರಿಗೆ ಇಷ್ಟ ಇರುತ್ತೆ ಅಂಥವ್ರನ್ನ ಮಾತ್ರ ತೋರಿಸೋದು. ಅವ್ರು ಯಾವತ್ತೂ ಬೇಡ, ನನ್ನನ್ನು ತೋರಿಸ್ಬೇಡ ಅಂತ ನಾನು ಅವ್ರು ಹೇಳಿಲ್ಲ. ಆದ್ರೂ ಕೂಡ ನನಗೆ ಯಾಕೋ ಫೋರ್ಸ್ಫುಲಿ ಯಾರನ್ನೂ ತೋರಿಸೋದು ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೋರಿಸೋದಿಲ್ಲ. ನಮ್ಮ ಕಡೆ ರಿಲೇಟಿವ್ಸ್ ಆದ್ರೂ ಅಷ್ಟೇ, ನನ್ನ ಜೊತೆ ಯಾರು ತುಂಬ ಕ್ಲೋಸ್ ಆಗಿದ್ದಾರೆ, ಯಾರು ಪರವಾಗಿಲ್ಲ ಮಾಡು ಅಂತ ಅಂತಾರೆ, ಅಂಥವ್ರ ಜೊತೆ ಅನ್ ವೀಡಿಯೋ ಮಾಡಿದಾಗ ಮಾತ್ರ ಶೇರ್ ಮಾಡ್ತೀನಿ. ಇನ್ನು ಉಳ್ದಿರೋರು ಇನ್ನೂ ತುಂಬ ಜನ ಇದ್ದಾರೆ, ಆದರೂ ಕೂಡ ಎಲ್ಲರೂ ನನ್ನ ವ್ಲಾಗಲ್ಲಿ ತೋರಿಸಿಲ್ಲ, ಅವ್ರನ್ನ ವೀಡಿಯೋ ಕೂಡ ಮಾಡೋದಿಲ್ಲ. ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದಮೇಲೆ ಅವ್ರಿಗೆ ಒತ್ತಾಯ ಮಾಡೋದು ಯಾಕೆ ಅಲ್ವಾ? ಹಾಗಾಗಿ ಕೆಲವರು ಹೇಗಿರ್ತಾರೆ ಅಂತಂದರೆ, ಇದೇ ಒಂದು ದೊಡ್ಡ ತಪ್ಪು ಅಪರಾಧ ಮಾಡ್ತಾ ಇದ್ದಾರೆ, ಅಯ್ಯೋ ಏನೋ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋ ಥರ ಮನಸ್ಥಿತಿ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಏನು ತೋರಿಸ್ಲೇಬೇಕಂತೇನಿಲ್ಲ ಅಲ್ವಾ? ಹಾಗೆ ಯಾರು ನನಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಯಾರು ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾರೆ, ಯಾರು ನನ್ನ ಜೊತೆ ಕ್ಲೋಸ್ ಆಗಿರ್ತಾರೆ ಅಂಥವ್ರನ್ನ ನನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಮದುವೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಆ ಸೃಷ್ಟಿ ಮಾಡೋದಕ್ಕೆ ಅಂತ ಇವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಪಾತ್ರೆ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ತರಕಾರಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಕಟ್ ಮಾಡೋದೇ ತುಂಬ ಟೈಮ್ ತೊಗೊಳುತ್ತೆ, ಹಾಗಾಗಿ ಬೇಗನೆ ಎದ್ದಿದ್ದೆ. ಇವತ್ತು ನನ್ನ ಹಸ್ಬೆಂಡ್ ಹಾಸನ್ಗೆ ಹೋಗ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಬೇಲೂರಿಗೆ ಹೋದರೆ ಮಧ್ಯಾಹ್ನಕ್ಕೆ ಬಂದುಬಿಡ್ತಾರೆ. ಹಾಸನ್ಗೆ ಹೋದರೆ ಸಂಜೆ ಆಗುತ್ತೆ. ಅವ್ರು ಹೋದ್ಮೇಲೆ ಎಂತ ಹಬ್ಬ ಮಾಡೋದು, ಇಲ್ಲ ಸಂಜೆ ಅವ್ರು ಬರೋವರೆಗೂ ಕಾಯಬೇಕು. ಅದಕ್ಕೋಸ್ಕರ ಬೇಡ, ಅವ್ರು ಹೋಗೋ ಅಷ್ಟರಲ್ಲೇ ಹಬ್ಬ ಎಲ್ಲ ಮಾಡಿ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ಕಿಚುಡಿ, ಸಾಂಬಾರು, ಕೋಸಂಬರಿ, ಕಾಯಿ ರಸ, ಇಷ್ಟೇ ಸಿಂಪಲ್ಲು. ಆದರೆ ಬೇರೆ ಸಾಂಬಾರೆಲ್ಲ ಮಾಡೋದಾದರೆ ತುಂಬಾ ಬೇಗ ಆಗಿಬಿಡುತ್ತೆ. ಸೃಷ್ಟಿ ಸಾಂಬಾರು ಅಂತ ಅಂದರೆ ತುಂಬ ಥರದಂತಹ ತರಕಾರಿಗಳನ್ನು ಹಾಕ್ತಾರೆ, ಹಾಗಾಗಿ ಟೈಮ್ ತರಕಾರಿ ಕಟ್ ಮಾಡೋದ್ರಲ್ಲೇ ಹೋಗ್ಬಿಡುತ್ತೆ. ನೆ ಹಾಗಾಗಿ ನೆನ್ನೆನೇ ಆ ತಗರಿಕಾಯಿ, ಅವರೆಕಾಯಿ ಎಲ್ಲದನ್ನು ಕೂಡ ಸುಲಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಅದನ್ನು ಸುಲಿದು ಮಾಡೋದಕ್ಕೆ ಹೋದರೆ ಇನ್ನೂ ಲೇಟ್ ಆಗುತ್ತೆ. ಅವ್ರು ಒಂಬತ್ತು ಗಂಟೆಗೇ ಮನೆ ಬಿಡ್ತಾರೆ. ಹಾಸನ್ಗೆ ಹೋಗೋದಕ್ಕೆ ಒನ್ ಅವರ್ ಟೈಮ್ ಬೇಕು. ಹಾಗಾಗಿ ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲದನ್ನು ಮಾಡಬೇಕು ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ಹಾಗೆ ಇವತ್ತು ನೀರು ಬಿಡ್ತಾರೆ. ಅವ್ರು ನೀರು ಬಿಟ್ಟ ಮೇಲೇ ಹಬ್ಬ ಮಾಡಬೇಕು. ಏಕೆಂತಂದರೆ ನಾವು ಬಳಸಿರುವಂತಹ ನೀರಲ್ಲಿ ಮತ್ತೆ ದೇವರ ನೈವೇದ್ಯಕ್ಕೆ ಮಾಡೋ ಹಾಗಿಲ್ಲ. ಆ ಪಾತ್ರೆನೆಲ್ಲ ತೊಳೆದು ಮತ್ತೆ ಹೊಸ್ದಾಗಿ ನೀರು ಇಟ್ಕೊಳ್ಬೇಕು. ಹಾಗಾಗಿ ಅವ್ರು ನೀರು ಬ ಬಿಡೋವರೆಗೂ ಕೂಡ ವೆಯ್ಟ್ ಮಾಡಬೇಕಿತ್ತು. ಹಾಗೆ ವೆದರ್ ಚೇಂಜ್ ಆಗಿದೆ, ಹಾಗಾಗಿ ನನಗೂ ಕೂಡ ಸ್ವಲ್ಪ ಕೆಮ್ಮು ಹತ್ತಿದೆ, ಕೋಲ್ಡ್ ಆಗಿದೆ. ಹಾಗಾಗಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಮಧ್ಯೆ ಮಧ್ಯೆ ಕಟ್ ಮಾಡಿ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆಂತಂದರೆ ಸ್ವಲ್ಪ ಕಫದ ರೀತಿಯಾಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಷಷ್ಠಿ ಯಾವ ರೀತಿಯಾಗಿ ನಾವು ಷಷ್ಠಿ ಆಚರಣೆ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಇವತ್ತು ಷಷ್ಠಿ ಹಬ್ಬ ಯಾವ ರೀತಿಯಾಗಿ ಷಷ್ಠಿ ಹಬ್ಬವನ್ನು ಆಚರಣೆ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಮಾಡ್ತೀನಿ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಎರಡು ದಿನದ ವ್ಲಾಗ್, ಮತ್ತು ನಿನ್ನೆ ಮದುವೆಗೆ ಹೋಗಿದ್ದು, ಹಾಗೆ ಇವತ್ತು ಹಬ್ಬದ ದಿನದ್ದು ಎರಡೂ ಕೂಡ ಒಂದೇ ವ್ಲಾಗಲ್ಲಿ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಇವಾಗ ಹಬ್ಬ ಮಾಡೋದಕ್ಕೆ ಹೋಗ್ತೀನಿ. ಸಿಂಪಲ್ಲಾಗಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಪಟಾಪಟ ಅಂತ ತೋರಿಸ್ತೀನಿ.
ಲಡ್ಡುಕ್ಕೂ ಕೂಡ ಕೆಮ್ಮತ್ತಿದೆ, ಅವಳು ಪಕ್ಕದಲ್ಲೇ ಇದ್ದಾಳೆ ವಾಯ್ಸ್ ಓವರ್ ಕೊಡಬೇಕಾದ್ರೆ, ಹಾಗಾಗಿ ಅವಳದು ಕೂಡ ಸ್ವಲ್ಪ ಕೆಮ್ತಾ ಇರೋದು ಸೌಂಡ್ ಕೇಳಿಸ್ತಾ ಇದೆ. ಈಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡಾಯಿತು. ನಾನಿಲ್ಲಿ ಹದಿನೈದು ತರಹದ ತರಕಾರಿಗಳಿಗಿಂತಲೂ ಜಾಸ್ತಿ ಹಾಕಿದ್ದೀನಿ. ಹಲಸಿನ ಬಡ್ಕು ಅಂದರೆ ಹಲಸಿನಕಾಯಿ, ಹಿತ್ಲವರೆಕಾಯಿ, ಅವರೆಕಾಳು, ತೊಗರಿಕಾಳು, ಹಿತ್ಲವರೆಕಾಯಿ, ಹಾಗೆ ಹೀರೆಕಾಯಿ, ತಲವಡ್ಕೊನ್ಕಾಯಿ, ಮುಳುಗಾಯಿ, ಈ ರೀತಿ ಹೇಳ್ತಾ ಹೋದರೆ ಒಂದು ಲಿಸ್ಟೇ ಬರುತ್ತೆ. ಈಗ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗೆ ನಾಗರು ಸಾಂಬಾರು, ನಾಗರಲ್ಲಿ ಮಾಡ್ತಾರಲ್ಲ ಆ ಸಾಂಬಾರು ಮತ್ತು ಈ ಸೃಷ್ಟಿಯಲ್ಲಿ ಮಾಡುವಂತಹ ಸಾಂಬಾರು ಅಂದರೆ ತುಂಬಾ ಇಷ್ಟ. ನಾನಿಲ್ಲಿ ಖಾರ ರುಬ್ಬೋದಕ್ಕೆ ಸ್ವಲ್ಪ ಹಸಿಕಾಯಿ ತುರಿ, ಹಾಗೆ ಈರುಳ್ಳಿ, ಬೇಯಿಸಿಟ್ಕೊಂಡಿರುವಂತಹ ತರಕಾರಿ ಮತ್ತು ಕಾಳನ್ನು ಒಂದು ಸೌಟ್ ಹಾಕ್ಕೊಳ್ತೀನಿ. ಹಾಗೆ ಮೆಣಸಿನ್ಕಾಯಿನ ಬೇಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ಹಸಿದನ್ನು ರುಬ್ಬಬಾರ್ದು. ಹಾಗೆ ಈ ತರಕಾರಿ ಎಲ್ಲ ರುಬ್ಬೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಸಾಂಬಾರು ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನನಗೊಬ್ಬರು ವ್ಯೂವರ್ ಕಮೆಂಟ್ ಹಾಕ್ತಾ ಇರ್ತಾರೆ, ನೀವು ರೆಸಿಪಿ ಪೂರ್ತಿ ಹೇಳಿ, ಬೇಗ ಓಡಿಸ್ಬೇಡಿ, ನಾನು ಇವಾಗ ಅಡುಗೆ ಕಲಿತಾ ಇದ್ದೀನಿ ಅಂತ. ಹಾಗಾಗಿ ಇನ್ನು ಆದಷ್ಟು ಪೂರ್ತಿಯಾಗಿ ಡೀಟೇಲಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನೀವು ಅಡುಗೆ ಮಾಡೋದು ಸಿಂಪಲಾಗಿ ಕಾಣಿಸಿದ್ರು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತೀರಾ. Thank you so much. ನನ್ನ ಅಡುಗೆಗಳನ್ನು ಇಷ್ಟಪಡ್ತಾ ಇದ್ದೀರಾ, ನಾನು ಮಾಡುವ ರೀತಿಯನ್ನು ಇಷ್ಟಪಡ್ತಾ ಇದ್ದೀರಾ, ಮನೇಲಿ ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂತ ಕೂಡ ತಿಳಿಸ್ತೀರಾ. Thank you. ಈಗ ಕಿಚಡಿ ಮಾಡ್ತಾಯಿದ್ದೀನಿ. ತುಂಬ ಸಲ ನನ್ನ ವ್ಲಾಗಲ್ಲಿ ತೋರಿಸಿದ್ದೀನಿ ಕಿಚಡಿನ ನಾವು ಯಾವ ರೀತಿಯಾಗಿ ಮಾಡ್ತೀವಿ ಅಂತ. ಈ ಸಾಂಬಾರು ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಹಬ್ಬದ ಆಚರಣೆ ಆಗಿರ್ಬೋದು, ಪೂಜೆ ಆಚರಣೆ ಆಗಿರ್ಬೋದು, ಅಥವಾ ಅವರು ಅಡುಗೆ ಮಾಡುವಂತಹ ರೀತಿಯಲ್ಲಿ ತುಂಬಾ ವ್ಯತ್ಯಾಸಗಳಿರುತ್ತೆ. ನಾನಿಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತಲೂ ಹೇಳ್ತಾ ಇಲ್ಲ, ಅವರವರ ಆಚರಣೆ ಅವ್ರವ್ರಿಗೆ ಹೆಚ್ಚು ಆಗಿರುತ್ತೆ. ಆದರೆ ಒಂದೊಂದು ಕಡೆ ಅಡುಗೆ ಒಂದೊಂದು ರೀತಿಯಾಗಿ ರುಚಿ ಕೊಡ್ತಾ ಇರುತ್ತೆ. ಎಲ್ಲ ಕಡೆ ರೀತಿಯೂ ಕೂಡ ಟ್ರೈ ಮಾಡಬೇಕು. ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕಂಟಿನ್ಯೂ ಮಾಡ್ಬೋದಲ್ವಾ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡಿ ಒಗ್ಗರಣೆ ಮಾಡೋದು. ನಂತರ ಒಗ್ಗರಣೆ ಎಲ್ಲ ಆದಮೇಲೆ ನೀರು ಹಾಕಿ ಹಸಿಕಾಯಿ ತುರಿ, ತುಪ್ಪದ ಪುಡಿ, ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪಾಕಿ ಒಂದು ವಿಷಲ್ ಕೂಗಿಸಿದ್ರೆ ಕಿಚಡಿ ರೆಡಿ ಆಗುತ್ತೆ. ಈ ಕಡೆ ತರಕಾರಿಯನ್ನು ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು ಸಲಕ್ಕೆ ಜಾಸ್ತಿ ಆಗೋದು, ಹಾಗಾಗಿ ಎರಡು ಸಲ ಬೇಯಿಸಿದ್ದೀನಿ. ಸಾಂಬಾರಿಲ್ಲಿ ಜಾಸ್ತಿ ಮಾಡ್ತಾಯಿದ್ದೀನಿ, ಯಾಕೆ ಅಂತಂದರೆ ತರಕಾರಿಗಳನ್ನು ಜಾಸ್ತಿ ಹಾಕಿದ್ದೀನಿ. ಎಲ್ಲದನ್ನು ಒಂದೊಂದು ಪೀಸ್ ಹಾಕ್ತೀನಿ ಅಂತ ಹೋದ್ರೇ ಅದೇ ತುಂಬ ಜಾಸ್ತಿ ಆಗುತ್ತೆ. ಹಾಗೆ ನಾನಿಲ್ಲಿ ಹುಣಸೆಕಾಯಿನ ಹುಳಿ ಬಿಡ್ತಾಯಿದ್ದೀನಿ. ಹುಣಸೆಕಾಯಿ ಮತ್ತು ಟೊಮೊಟೊನೂ ಕೂಡ ಹಾಕಿದ್ದೀನಿ. ಹುಣಸೆಕಾಯಿನ ಬೇಯಿಸ್ಬಿಟ್ಟು ಅದನ್ನು ರಸ ತೆಗೆದು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಖಾರ ರುಬ್ಬುವಾಗ ಧನಿಯಾ ಪುಡಿ ಹಾಕಿದ್ದೆ, ಅದನ್ನು ಹೇಳೋದನ್ನು ಮಿಸ್ ಮಾಡಿದ್ದೀನಿ. ಖಾರದ ಪುಡಿ ಹಾಕಿಲ್ಲ, ಖಾರ ಪುಡಿ ಬದಲು ನಾನಲ್ಲಿ ಮೆಣಸಿನ್ಕಾಯನ್ನು ಬೇಯಿಸ್ಬಿಟ್ಟು ಹಾಕಿದ್ದೀನಿ. ಟೊಮೊಟೊ ಸ್ವಲ್ಪ ಹಾಕೋದು, ಜೊತೆಗೆ ಹುಣಸೆಕಾಯನ್ನು ಕೂಡ ಬೇಯಿಸ್ಬಿಟ್ಟು ರಸ ಬಿಡೋದು. ಇದರಿಂದ ಡಿಫ್ರೆಂಟು ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಸಿಂಪಲಾಗಿ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ಒಬ್ಬೊಬ್ಬರು ಕಳಸ ಪೂಜೆ ಆ ರೀತಿಯೂ ಕೂಡ ಸುಬ್ಬರಾಯರ ಸೃಷ್ಟಿಯನ್ನು ಮಾಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಮಾಡ್ತಾ ಇರೋದು ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ದೇವ್ರ ಮನೇಲಿ ಪೂಜೆಯನ್ನು ಮಾಡಿ ತಗೊಂಡೋಗಿ, ನಮ್ಮ ಊರಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನದ ಪಕ್ಕದಲ್ಲಿ ಬೇವಿನ ಮರ ಇದೆ, ಅದ್ರ ಕೆಳಗೆ ದೇವರನ್ನು ಕಳಿಸಿ ಬರ್ತಾರೆ. ನಮ್ಮ ಮನೇಲಿ ದೇವ್ರ ಮನೆ ಇಲ್ಲ, ನಾನು ಈ ರೀತಿಯಾಗಿ ಆಲ್ಟ್ರೇಷನ್ ಮಾಡ್ಕೊಂಡಿರೋದ್ರಿಂದ ದೇವ್ರ ಮನೆ ಕೆಳಗೇನೆ ನಾನಿಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ನೆಲ ಎಲ್ಲ ಒರೆಸಿದ್ದೆ, ಮತ್ತೆ ಪೂಜೆ ಮಾಡಬೇಕಾದ್ರೆ ಇನ್ನೊಂದು ಸಲ ಬಟ್ಟೆಲಿ ನೆಲನ ಒರೆಸ್ಕೊಂಡು ನೀಟಾಗಿ ತುದಿ ಬಾಳೆದೆಲೆ ತೊಗೊಂಡು ಅದ್ರ ಮೇಲೆ ಒಂದು ಇಡೀ ಮಣ್ಣನ್ನು ಉದ್ದಕ್ಕೆ ಮಾಡಿ ಅದ್ರ ಮೇಲೆ ಮೂರು ಕಲ್ಲುಗಳನ್ನು ಇಟ್ಟು ಗಂಗಮ್ಮನ ಪೂಜೆ ಮಾಡ್ತಾರೆ ಅಂತ ಮಾಡ್ತಾ ಇರ್ತಾರಲ್ಲ, ಅದೇ ರೀತಿಯಾಗಿ ಮಾಡೋದು. ಅದಕ್ಕೆ ಅರಿಶಿನ, ಕುಂಕುಮ, ವಿಭೂತಿ, ಗಂಧ ಎಲ್ಲ ಹಾಕಿ ಅದಕ್ಕೆ ಅಮ್ಮನಚ್ಚು ಅಂತ ಬರುತ್ತಲ್ಲ ಅದನ್ನು ಇಟ್ಟು ಅವರೇ ಹೂವಲ್ಲೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನಿಲ್ಲಿ ಅವರೇ ಹೂವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಒಂದೊಂದು ಹಬ್ಬದಲ್ಲಿ ಒಂದೊಂದು ರೀತಿಯಾಗಿ ಆಚರಣೆ ಇರುತ್ತೆ, ಒಂದೊಂದು ವಿಶೇಷ ಇರುತ್ತೆ. ಇದರಲ್ಲಿ ಅದರಲ್ಲೇ ಪೂಜೆ ಮಾಡಬೇಕು ಅವರೇ ಹೂವಲ್ಲಿ ಅಂತ. ಆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ, ಎರಡು ದೀಪ ಹಚ್ಚಿ ಇಟ್ಟಿದ್ದೀನಿ. ಹಾಗೆ ಇವಾಗ ನೈವೇದ್ಯಕ್ಕೆ ತುಂಬ್ತಾಯಿದ್ದೀನಿ. ಕೋಸಂಬರಿ, ಇದಕ್ಕೆ ಮೊಸರನ್ನ ಕೂಡ ಕೆಲವರು ಮಾಡ್ತಾರೆ, ನಾನು ಅದನ್ನು ಮುಂಚೆಯಿಂದನೂ ಮೊಸರನ್ನ ಮಾಡಿಲ್ಲ, ಹಾಗಾಗಿ ನಾನು ಮಾಡ್ತಾಯಿಲ್ಲ. ಕಿಚುಡಿ, ತರಕಾರಿ ಸಾಂಬಾರು, ಜೊತೆಗೆ ಬಾಳೆಹಣ್ಣು, ಹಾಗೆ ಕೋಸಂಬರಿ, ಹೆಸ್ರುಬೇಳೆ ಕೋಸಂಬರಿ ಮಾಡಿದ್ದೆ, ಕಾಯಿ ರಸ ಮಾಡಿದ್ದೀನಿ. ಸಿಂಪಲ್ ಅಷ್ಟೇ. ಇಷ್ಟು ಮಾಡೋ ಅಷ್ಟರಲ್ಲಿ ನನಗಂತೂ ರೋಬೋಟ್ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಕೆಲಸ ಆಯಿತು. ಈ ಕಡೆ ನೀರು ಬಿಡ್ತಾರೆ, ನೀರು ಹಿಡಿಬೇಕು, ನೆಲ ಒರೆಸ್ಬೇಕು, ಫ್ರೆಶ್ ಅಪ್ ಆಗಿ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು, ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಯಾಕೆಂತಂದರೆ ಮಧ್ಯಾಹ್ನ ತನಕ ಮಾಡೋದಾದರೆ ಹೇಗೋ ನಿಧಾನವಾಗಿ ಮಾಡ್ಕೊಳ್ಬಹುದು, ಕೋರ್ಟಿಗೆ ಹೋಗೋದಲ್ವ, ಹಾಗಾಗಿ ಒಂಬತ್ತು ಗಂಟೆ ಒಳಗೇ ಮುಗಿಸ್ಬೇಕು ಅಂತ ಆಯಿತು. ಹಾಗಾಗಿ ಸ್ವಲ್ಪ ಗಡಿಬಿಡಿ ಅಂತ ಅನ್ನಿಸ್ತು. ಹಬ್ಬ ಎಲ್ಲ ಮುಗಿಸಿ ಆದಮೇಲೆ ಆ ದೇವಸ್ಥಾನಕ್ಕೆ ಹೋಗಿ ಬರೋದು, ನಂತರ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಕೆಲಸನ ಶುರು ಮಾಡೋದು. ನಂತರ ಪೂಜೆ ಎಲ್ಲ ಮಾಡಿ ಆಯಿತು. ನಂತರ ಮನೆ ದೇವರಿಗೆ ನೈವೇದ್ಯಕ್ಕಿಟ್ಟು, ಸುಬ್ರಾಯರಿಗೆ ನೈವೇದ್ಯಕ್ಕಿಟ್ಟು ಎಲ್ಲದೂ ಕೂಡ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಂತರ ದೇವಸ್ಥಾನಕ್ಕೆ ಹೋಗೋದು. ನಾನಿಲ್ಲಿ ಫಸ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ನಾನು ಪೂಜೆ ಮಾಡಿ ಆದಮೇಲೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾರೆ. ನಂತರ ಅವರು ಕೋರ್ಟಿಗೆ ಹೊರಟು ಹೋಗ್ತಾರೆ. ನಂತರ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಎಲ್ಲ ಆಯಿತು. ಈಗ ಒನ್ ಅವರ್ ರೆಸ್ಟ್ ಮಾಡಿ ತೋಟಕ್ಕೆ ಬಂದಿದ್ದೀನಿ ಮತ್ತೆ ಹನ್ನೆರಡು ಗಂಟೆಗೆ ಹಸುಗಳನ್ನು ಒಂದು ಸಲ ಮುಂದಕ್ಕೆ ಕಟ್ಟು ಹೋಗೋಣ ಅಂತ. ನಾನು ಹೇಳ್ತಾನೆ ಇರ್ತೀನಿ, ಹಬ್ಬಗಳಲ್ಲಿ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ. ಅದರಲ್ಲೂ ಹಳ್ಳಿಗಳಲ್ಲಿ ಹಬ್ಬದ ದಿನ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಈ ಕಡೆ ಹಸುಗಳು ನೋಡ್ಕೊಳ್ಳೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಹಬ್ಬ ಮಾಡೋದು, ಒಬ್ಬೊಬ್ಬರಿಗೆ ತುಂಬ ಅಂದರೆ ತುಂಬಾ ಹೆವಿ ಅಂತ ಅನಿಸುತ್ತೆ ಹಬ್ಬದ ದಿನಗಳಲ್ಲಿ. ಎರಡು ಮೂರು ಜನ ಇದ್ದರೆ ಹೇಗೇಗೋ ಸರಿ ಹೋಗ್ಬಿಡುತ್ತೆ, ಒಬ್ಬರೇ ಇದ್ದಾಗ ತುಂಬ ಕಷ್ಟ ಅಂತ ಅನಿಸುತ್ತೆ. ನನಗಂತೂ ಇವತ್ತು ಹಾಗೇ ಅನ್ನಿಸ್ತು. ಆ ನಂತರ ರೆಸ್ಟ್ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಸರಿ ಹೋಯಿತು. ಮನೆಗೆ ಹೋಗಿ ವಾಯ್ಸ್ ಓವರ್ ಕೊಡಬೇಕು ಕೊಡೋದಿದೆ, ಹಾಗೆ ಎಡಿಟ್ ಮಾಡೋದಿದೆ, ಪಾತ್ರೆ ತೊಳೆಯೋದಿದೆ. ಪಾತ್ರೆ ಅಂತೂ ಬೆಳಗ್ಗೆಯಿಂದ ತೊಳೆದಿಲ್ಲ, ಸಿಕ್ಕಾಪಟ್ಟೆ ಪಾತ್ರೆ ಇದೆ. ಪಾತ್ರೆ ತೊಳಿಬೇಕು, ಬಟ್ಟೆ ತೊಳೆಯೋದಕ್ಕೆ ಹಾಕಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಇವತ್ತೊಂದು ಪಾರ್ಸಲ್ ಬಂದಿತ್ತು, ಲಡ್ಡು ಓಪನ್ ಮಾಡು ಮಮ್ಮಿ ಅಂತ. ನಾನು ಆಗಲೇ ಹೇಳಿದೆ ಅವಳಿಗೆ ಎಷ್ಟು ಇಷ್ಟ ಓಪನ್ ಮಾಡಿ ನೋಡೋವರೆಗೂ ಸಮಾಧಾನ ಇಲ್ಲ ಅಂತ. ಅದಕ್ಕೋಸ್ಕರ ಅವಳು ನಾವು ಮನೆಗೆ ಬಂದ ತಕ್ಷಣ ಪಾರ್ಸೆಲ್ ಬಂತು, ಏನು ಬಂದಿದೆ ನೋಡೋಣ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೀವಿ ಹೇಗಿದೆ ಕ್ವಾಲಿಟಿ ಎಲ್ಲ ಅಂತ. ಬೇರೆ ಏನಿಲ್ಲ, ಲಡ್ಡುಗೊಂದು ಡ್ರೆಸ್ಸು ಹಾಗೆ ಪೂಜೆ ಐಟಮ್ಸ್ ಬಂದಿದೆ ಅಷ್ಟೇ. ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ಏನೋ ಒಂಥರ ಕ್ಯೂಟಾಗಿದೆ, ಹಾಗೆ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಲಡ್ಡು ಡ್ರೆಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ಆದರೆ ಸ್ವಲ್ಪ ಲೂಸ್ ಇದೆ ಅವಳಿಗೆ, ಸಣ್ಣ ಇದ್ದಾಳಲ್ಲ, ಅದು ಸ್ವಲ್ಪ ಲೂಸ್ ಆಗುತ್ತೆ. ಒಂದು ಸ್ಟಿಚಿಂಗ್ ಹಾಕ್ಸಿದ್ರೆ ಸರಿ ಹೋಗುತ್ತೆ. ಈ ಕಡೆ ಪಿಕ್ಚರಲ್ಲಿ ಹಾಕ್ತೀನಿ ಲಡ್ಡುಗೆ ಡ್ರೆಸ್ಸು ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಅಂತ. ಅವಳು ಬಂದ ತಕ್ಷಣ ಡ್ರೆಸ್ ಹಾಕೋವರೆಗೂ ಬಿಡಲೇ ಇಲ್ಲ, ಹಾಕಿ ನೋಡು ಮಮ್ಮಿ ಅಂತ. ಹಾಗಾಗಿ ಆ ಫ್ರಾಕನ್ನು ಕೂಡ ಹಾಕ್ತೆ. ಈ ಕಡೆ ಪಿಕ್ಚರಲ್ಲಿ ಹಾಕ್ತೀನಿ ಅವಳಿಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಅಂತ. ಹಾಗೆ ಅದಕ್ಕೆ ಒಂದು ಬೆರಟ್ ಥರನೂ ಕೂಡ ಕೊಟ್ಟಿದ್ದರು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.